ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಪಾಠ ಸ್ವಾಧ್ಯಾಯ ಅಂದ್ಕೊಳ್ರಿ. ಇದು ಯಾರಂದ್ರೆ ಇವ ನಮ್ಮ ಗುರುಗಳು ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರಾದ ಟಿ ಹರಿಶಂಕರ್ ಸರ್ ಹೇಳಿರೋದು. ಆ ಮೂವತ್ತನೇ ತಾರೀಕಿನ ಪಾಠ ಪಾಠದ ಪ್ರಕಾರ ಅವ್ರು ಏನು ತಿಳಿಸ್ಯಾರ ಅಂತ ಹೇಳ್ತೇನೆ. ಅವ್ರಿಗೆ ತಿಳಿಸಿದ್ದಷ್ಟೇ ಹೇಳ್ತೀನಿ, ನಂದು ಏನೋ ಸ್ವಲ್ಪ ಜೋಡಣೆ ಆದರೂ ಪರವಾಗಿಲ್ಲ, ಇಲ್ಲ ಸರ್ ಹೇಳಿದ್ದೇನೆ, ಗುರುಗಳು ಏನು ತಿಳಿಸ್ಯಾರ ಅಷ್ಟೇ ನೋಡೋಣ. ಅದೇ ನಮ್ಗೆ ದೊಡ್ಡದ ಜಾಸ್ತಿ ಆಗ್ತದೆ ಈಗ, ಅದೇ ಅರ್ಥ ಆಗ್ತದೆ. ತುಂಬ ಸರಳವಾಗಿ ಸರಳೀಕರಿ ಸರಳೀಕರಿಸಿ ಹೇಳಿದಾರ, ತಿಳಿಸಿದಾರ. ಅಂದ್ರೆ ಇವು ಪತ್ರೀಜಿ ಸಂದೇಶಗಳು, ಪತ್ರೀಜಿ ಸಂದೇಶದಿಂದ ಮುಖ್ಯ ಅಂಶಗಳು ಮುಖ್ಯ ಅಂಶಗಳನ್ನು ತಗೊಂಡಾರ. ಏನು ಹೇಳ್ತಾರೆ? ಒಂದನೇದು ಈಗೋ. ಈಗೋ ಅಂದ್ರೇನು? ಅಹಂಕಾರ. ಅಹಂಕಾರ ಅಜ್ಞಾನ. ಈಗೋ ಅಂದ್ರೆ ಅಜ್ಞಾನ, Lack of knowledge. Lack of knowledge ಅಂದ್ರೆ ಅಜ್ಞಾನ. ಅಹಂಕಾರ ಎಂಬುದು ಇಲ್ಲ, ಅಜ್ಞಾನವೇ ಅಹಂಕಾರ ಅಂತ ತಿಳಿಸ್ತಾರೆ. ಅಜ್ಞಾನವೇ ಅಹಂಕಾರ ಅಂತ ಕಾಣಿಸ್ತದ. ಅಜ್ಞಾನವಿದ್ದಾಗ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತರು ಬೇರೆ ಬೇರೆ ಎಂದು ಕಾಣುವರು. ಅಜ್ಞಾನ ಇದ್ದಾಗ ಸೃಷ್ಟಿಕರ್ತ, ಲಯಕರ್ತ ಮತ್ತು ಸ್ಥಿತಿಕರ್ತ ಬೇರೆ ಬೇರೆ ಅಂತ ಕಾಣಿಸ್ತಾರಂತ ಅಜ್ಞಾನ ಇದ್ದಾಗ. ಜ್ಞಾನ ಬಂದಾಗ ಹರಿಯು ಹರನು ಬ್ರಹ್ಮನು ಒಂದೇ ಎಂದು ಅನುಭವ ಆಗುತ್ತದ ಅಂತ ಹೇಳ್ತಾರೆ. ಜ್ಞಾನ ಬಂತು ಅಂದ್ರೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ ಬಂದೆವು ಅಂದ್ರೆ ಬ್ರಹ್ಮ ಹರ ಹರನು ಹರನು ಕೂಡ ಹರಿಯೂ ಹರನು ಬ್ರಹ್ಮನು ಕೂಡ ಒಂದೇ ಅಂತ ಅಂತೀವಿ ಅಂತ ಗೊತ್ತಾಗ್ತದೆ, ಅನುಭವದ ಮೂಲಕ ತಿಳಿತದೆ ಅಂತ ತಿಳಿಸ್ತಾರೆ. ಎರಡನೇದಾಗಿ ಎನರ್ಜಿ ಎಕ್ಸ್ಪ್ಲೆನ್ಷನ್ ಅಂದ್ರೆ ಶಕ್ತಿಯ ವಿಸ್ತಾರ. ಶಕ್ತಿಯ ವಿಸ್ತಾರವಾಗುವುದು ಸಹಜ ಜೀವನದಿಂದ. ಶಕ್ತಿ ವಿಶ್ವ ವಿಸ್ತಾರ ಆಗುವುದು ಸಹಜ ಜೀವನದಿಂದ. ನಮ್ಮೊಳಗಿನ ಶಕ್ತಿಯನ್ನು ಸಹಜವಾಗಿ ವ್ಯಕ್ತಪಡಿಸಬೇಕು. ಹರಿಷಡ್ವರ್ಗಗಳನ್ನು ತಡೆಯದೆ ಧ್ಯಾನದಿಂದ ರೂಪಾಂತರಿಸಬೇಕು. ಆಗ ಆದಾಗ ಕಣ್ಣು ಮುಚ್ಚಿ ಧ್ಯಾನಸ್ಥರಾಗಿ ಗಮನಿಸಬೇಕು ಅಂತ ತಿಳಿಸ್ತಾರೆ. ಈ ಶಕ್ತಿ, ನಮ್ಮ ಶಕ್ತಿ ಹೆಚ್ಚು ವಿಸ್ತಾರ ಆಗಬೇಕು ಅಂದ್ರೆ ನಮ್ಮೊಳಗಿನ ಶಕ್ತಿ ಸಹಜವಾಗಿ ಇರ್ತೈತಿ, ವ್ಯಕ್ತಪಡಿಸಬೇಕು ಅಂದ್ರೆ ಹರಿಷಡ್ವರ್ಗಗಳನ್ನು ತಡೆಯದೆ, ಇವ್ಯಾವ ಎಲ್ಲ ಕಾಮ ಕ್ರೋಧ ಮರೆ ಮ ಅಥವಾ ತಡಿಲಾರ್ದೇ ಕಣ್ಣು ಮುಚ್ಚಿ ಧ್ಯಾನಸ್ಥರಾಗ್ರಿ ಅಂತ ತಿಳಿಸ್ತಾರೆ. ಸ್ವ ಧ್ಯಾನಸ್ಥರಾಗಿ ಗಮನಿಸ್ರಿ ಅಂತ ತಿಳಿಸ್ತಾರೆ. ಮೂರನೇದಾಗಿ ಆಸೆ, ಶುದ್ಧೀಕರಣ ಮತ್ತು ರೂಪಾಂತರ. ಜೀವನದಲ್ಲಿ ಆಸೆ ನೋಡ್ರಿ, ಶುದ್ಧೀಕರಣ ಮತ್ತು ರೂಪಾಂತರ ಜೀವನದಲ್ಲಿ ಆಸೆ ಆಸೆ ಇಲ್ಲಾರ್ದೆ ಆಗೋದಿಲ್ಲ. ಒಂದು ನಿಮಿಷ ಹೇಳಪ್ಪ.
ನೋಡಿರಿ, ಸಾರಿ, ಪರವಾಗಿಲ್ಲ. ಆಸೆ ಅಂದ್ರೆ ಏನಂದ್ರೆ ಶುದ್ಧೀಕರಣ ಮತ್ತು ರೂಪಾಂತರ ಜೀವನದಲ್ಲಿ ಆಸೆ ಇಲ್ಲದೆ ಅಂತೂ ಏನೂ ಆಗೋದಿಲ್ಲಲ್ಲ, ಏನೂ ಇಲ್ಲ. ಶುದ್ಧೀಕರಿಸಿದ ಆಸೆಗಳು ನೋಡ್ರಿ, ಶುದ್ಧೀಕರಿಸದ ಪ್ಯೂರಿಫೈಡ್ ಡಿಸೈರ್ ವಸ್ತುವಿನ ಮೇಲಲ್ಲ, ಸಜ್ಜನ ಸಂಘ, ಧ್ಯಾನ, ಸ್ವಾಧ್ಯಾಯ, ಹಂಚುವಿಕೆ ಶುದ್ಧ ಆಸೆಗಳು. ಇವೇನ್ರಿ ವಸ್ತುವಿನ ಮೇಲಿನ ವಸ್ತುವಿನ ಮೇಲಲ್ಲ, ವಸ್ತು ಪ್ರಾಪಂಚಿಕ ವಸ್ತುಗಳ ಮೇಲಲ್ಲ, ಸಜ್ಜನ ಸಾಂಗತ್ಯ, ಧ್ಯಾನ, ಸ್ವಾಧ್ಯಾಯ, ಹಂಚುವಿಕೆ ಶುದ್ಧ ಆಸೆಗಳು ಅಂತ ತಿಳಿಸ್ತಾರೆ. ಇವಾಗ ನೋಡ್ರಿ, ನಾವು ಪ್ರಾಪಂಚಿಕ ವಿಷಯದಲ್ಲಿ ರೀ ಹಂಬಲ ಆಸೆ, ಇದು ಇವು ಆಸೆ ಪ್ರಾಪಂಚಿಕ ಆಸೆಗಳೆಲ್ಲ ನಿಸ್ವಾರ್ಥವಾಗಿ ಮಾಡ್ತೀವಲ್ಲ, ಸ್ವಾಧ್ಯಾಯ ಮಾಡೋದು, ಧ್ಯಾನ ಪ್ರಚಾರ ಮಾಡೋದು, ಈ ಥರದೆಲ್ಲ, ಈ ಥರ ಶುದ್ಧ ಆಸೆಗಳು ಇವಕ್ಕಂತಾರಂತ ಶುದ್ಧ ಆಸೆಗಳು ಅಂತ ಅಲ್ಲ. ಉದಾಹರಣೆಗೆ ವಸ್ತು ಪ್ರಪಂಚದಿಂದಲ್ಲ ವಾಸ್ತವ ಪ್ರಪಂಚಕ್ಕೆ ಬರುವುದು, ವಸ್ತು ಪ್ರಪಂಚದಿಂದಲ್ಲ ವಾಸ್ತವ ಪ್ರಪಂಚಕ್ಕೆ ಬರುವುದು ಅಂತ ಅಂದ್ರೆ ಸತ್ಯ ಯಾವುದು ಅಂತ ನೋಡುವುದು ಅಂತ ಬರುವುದು ಅಂತ ಹೇಳ್ತಾರೆ. ಅಲ್ಲ, ಪ್ರಾಪಂಚಿಕ ಸತ್ಯಗಳಲ್ಲ, ವಾಸ್ತವ ಸತ್ಯ ನಿಜವಾಗಿದ್ದು ಯಾವುದು ಉಳಿಯೋದಲ್ಲ ಅದರ ಕಡೆ ಬರುವುದು ಅಂತ ತಿಳಿಸ್ತಾರೆ. ನಾಲ್ಕನೇದಾಗಿ ಮಹತ್ತರ ಆಸೆ ಎಂದರೇನು? ಮಹತ್ತರ ಆಸೆ ಅಂದರೆ ಏನಂತಾರೆ? ಡಿಸೈರ್ ಅಂದರೆ ಆಸೆ, ಮಹತ್ತರ ಅಂದರೆ ಮಹತ್ತರ ತಪನ, ಆಕಾಶದಷ್ಟು ದೊಡ್ಡತನ, ದೊಡ್ಡ ಮನೆಗಿಂತ ವಿಸ್ತಾರವಾದ ಮನಸ್ಸು ಮುಖ್ಯ. ನೋಡಿರಿ, ದೊಡ್ಡ ಮನೆ ಮುಖ್ಯ ಅಲ್ಲ, ದೊಡ್ಡ ಮನಸ್ಸು ಮುಖ್ಯ ಅಂತ ಹೇಳ್ತಾರೆ. ನೋಡ್ರಿ, ನಮ್ಮ ಕಡೆ ಎಲ್ಲ ಸಣ್ಣ ಮನೆ ಇರಲಿ ಏನೇ ಇರಲಿ ಕರೆದು ಆದರದಿಂದ ಸ್ವೀ ಅತಿಥಿ ಸತ್ಕಾರ ಮಾಡುವ ಮನಸ್ಸು ದೊಡ್ಡದಿರಬೇಕು ಅಂತ ಹೇಳ್ತಾರೆ. ಹಾಗೆಯೇ ವಿಸ್ತಾರವಾದ ಮನಸ್ಸು ಇರಬೇಕು, ದೊಡ್ಡ ಮನೆಯಲ್ಲ ಅಂತ ಹೇಳ್ತಾರೆ. ಮಹತ್ತರವಾದ ತಪನ ಆಗಿರಬೇಕು, ಆಕಾಶದಷ್ಟು ದೊಡ್ಡದಾಗಿರ್ಬೇಕಂತ ಹೇಳ್ತಾರೆ, ತಿಳಿಸ್ತಾರೆ. ವಿಸ್ತಾರವಾದ ಮನಸ್ಸು ಮುಖ್ಯ. ವಸ್ತುಗಳ ಆಸೆ ನಿರಾಶೆಗೆ ಕಾರಣ. ಈ ಪ್ರಾಪಂಚಿಕ ವಸ್ತುಗಳ ಆಸೆಗೆ ಏನಾಗ್ತದ? ನಿರಾಶೆ ಆಗ್ತದೆ. ಒಂದ್ಸರಿ ಆಗ್ತಾವ, ಒಂದೊಂದು ಸಕ್ಸಸ್ ಆಗ್ತಾವ, ಒಂದೊಂದು ಸಕ್ಸಸ್ ಆಗೋದಿಲ್ಲ. ಆವಾಗ ನಿರಾಶೆ ಆಗ್ತದೆ. ಆಂತರಿಕ ವಿಸ್ತಾರ ನಿಜವಾದ ಸಂತೃಪ್ತಿ. ನಿಜ, ನಾವು ಎಲ್ಲ ಇತ್ತು, ಆನಂದ ಸಿಕ್ಕಿರಲಿಲ್ಲ. ಆದ್ರೆ ಇವಾಗ ನಮ್ಮ ಮನಸ್ಸು ವಿಸ್ತಾರ ಆಯಿತೋ ಏನೋ ಮಾಡೋತ್ತೋ ಗೊತ್ತಿಲ್ಲ, ನಮ್ಮ ಕಷ್ಟನೇ ನಮ್ಮನ್ನು ಈ ಥರ ದೂಡಿ ಬಿಡ್ತಕ್ಕಂಥದ್ದು. ಇಂಥ ಆಧ್ಯಾತ್ಮಿಕತೆಗೆ ಆಂತರಿಕ ವಿಸ್ತಾರಕ್ಕೆ ದೂಡಿ ಬಿಡ್ತು ನಮ್ಮ ಬಂದ ಘಟನೆಗಳು. ಆವಾಗೇನಾಯಿತು, ನಿಜವಾದ ಸಂತೃಪ್ತಿ ಸಿಗ್ತಾವಾಯ್ತು. ಈ ಧ್ಯಾನ ಮಾಡ್ತೀವಲ್ಲ, ಧ್ಯಾನ ಮಾಡ್ತಾ ಮಾಡ್ತಾ ಅಂದ ಒಳಗಡೆ ಇಳಿತಾ ಇಳಿತಾ ಏನು ಮಾಡ್ತೀವಿ ರೀ, ಅದ್ಭುತವಾದ ಆನಂದ ಕಾಣ್ತದೆ. ಅದು ಹೇಳೋಕ್ಕೆ ಬರುವುದಿಲ್ಲ.
ಆ ಹೇಳಕ್ಕೆ ಬರೋದಿಲ್ಲ ಅಂತ ಹೇಳೋದನ್ನೇ ಏನು ಮಾಡ್ತೀನಿ ನಾನು ಇವಾಗ ಆರೋಗ್ಯವಾಗಿದ್ದೀನಿ, ಆರೋಗ್ಯವಾಗಿರುವುದೇ ಪ್ರಾಕ್ಟಿಕಲ್ ಕಾಣಿಸ್ತೈತಿ. ಈಗ ಆನಂದವಾಗಿರೋದು ಆರೋಗ್ಯವಾಗಿ ಕಾಣಿಸ್ತದೆ. ಅದಕ್ಕೆ ನಾ ಜನರಿಗೆ ಏನು ಹೇಳ್ತೀನಿ, ಧ್ಯಾನ ಮಾಡಿರಿ, ಆರೋಗ್ಯವಾಗಿ ಆನಂದವಾಗಿರೋಣ ಅಂತ. ಆ ನಿಜವಾದ ಸಂತೃಪ್ತಿ ಈ ಧ್ಯಾನದಲ್ಲೇ ಐತಿ, ಈ ಆಧ್ಯಾತ್ಮಿಕತೆಯಲ್ಲೇ ಐತಿ ಅಂತ ತಿಳಿಸ್ತಾರೆ ಗುರುಗಳು. ಇದೊಂದು ಬುದ್ಧನ ಜೀವನ ಪಾಠ ಒಂದು ಐತಲ್ಲ. ಬುದ್ಧನು ಸತ್ಯಕ್ಕಾಗಿ ಅರಮನೆ ಬಂಧು ಬಳಗ ಎಲ್ಲನೂ ತ್ಯಜಿಸ್ತಾನೆ. ಹಾಂ, ಇಪ್ಪತ್ತೊಂಬತ್ತು ಮೂವತ್ತೈದರೊಳಗೆ ಅವ್ರ ಅಂತ್ಯ ಕೂಡ ಆಗ್ತಾವೆ ವಯಸ್ಸಿನವ್ರಿಗೆ. ಸಾಧನೆ ಏನಾಯಿತು? ವಸ್ತುಗಳ ವಸ್ತು ವಸ್ತುರಹಿತ ರಹಿತತೆ ಮಹಾದಾಸೆ, ವಸ್ತುರಹಿತತೆ ಮಹಾದಾಸಿ, ಜ್ಞಾನೋದಯ ಬೋಧಿ ವೃಕ್ಷದ ಕೆಳಗೆ ಶುದ್ಧ ಶಕ್ತಿಯಾಗಿ ಪರಿವರ್ತನೆ ಆಯಿತು. ವಸ್ತುಗಳಲ್ಲ, ವಸ್ತುಗಳು ಹಿಡ್ಕೊಂಡಲ್ಲ, ವಸ್ತುರಹಿತ. ಮಹಾದಾಸಿ ಏನಾಗಿತ್ತು? ಜ್ಞಾನೋದಯ ಆಯಿತು ಅವರಿಗೆ. ವಸ್ತುರಹಿತ ಆದಾಗ ಮಹಾದಾ ಮಹಾದಾಸಿ ಏನಾಯಿತು? ಜ್ಞಾನೋದಯ ಕಡೆ ರಕ್ಷೆ ಆಯಿತು. ಬೋಧಿ ವೃಕ್ಷದ ಕೆಳಗೆ ಹೋಗಿ ಅವರು ಧ್ಯಾನಸ್ಥರಾದಾಗ ಪರಿವರ್ತನೆ ಆಯಿತು ಅಂತ ತಿಳಿಸ್ತಾರೆ. ಎಲ್ಲ ಎಷ್ಟು ಅದ್ಭುತ ನೋಡ್ರಿ. ಮತ್ತು ಆರನೇದಾಗಿ ಪ್ರತಿಕ್ರಿಯೆ ನಿಯಂತ್ರಣ. ಇದು ಒಂದು ಭಾಳ ಅದ್ಭುತ ಐತ್ರಿ. ತಕ್ಷಣ ರಿಯಾಕ್ಷನ್ ಮಾಡಬೇಡ ಅಂತ ಗುರುಗಳು ತಿಳಿಸ್ತಾರೆ. ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಕೊಟ್ಟಿದ್ರು ನಮಗೆ ಅವತ್ತು. ಇಪ್ಪತ್ನಾಲ್ಕು ಗಂಟೆನ ನೀ ಯಾರಾದರೂ ಏನಾರು ಬೈದ್ರ ಅಂದ್ರೆ, ಸಿಟ್ಟು ಮಾಡ್ಕೊಂಡಿದ್ರು ಅಂದ್ರೆ, ಅವ್ರು ನಮಗೆ ಏನಾರು ಅಂದ್ರೆ ಅಂದ್ರೆ ನಾವು ವಾಪಸ್ ಬೇಗ ತಕ್ಷಣ ಪ್ರತಿಕ್ರಿಯಿಸೋದಿಲ್ಲ, ರಿಯಾಕ್ಷನ್ ಮಾಡೋದಿಲ್ಲ. ಏನು ಮಾಡೋದು? ಒಂದು ಇಪ್ಪತ್ನಾಲ್ಕು ಗಂಟೆ ಮೌನವಾಗಿರೋದು. ಆ ಟಾಸ್ಕ್ ಕೊಟ್ಟಿದ್ರು ನಮಗೆ ಅವತ್ತು ನಮ್ಮ ಗುರುಗಳು. ನಮ್ಮ ಗುರುಗಳಂದರೆ ಗುರುಗಳು, ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರು ಟಿ ಹರಿಶಂಕರ್ ಸರ್. ಪ್ರತಿದಿನ ಬೆಳಗ್ಗೆ ಕ್ಲಾಸ್ ಇರ್ತದೆ, ಎಲ್ಲರೂ ಜಾಯಿನ್ ಆಗ್ರಿ. ಅಂದ್ರೆ ಪ್ರತಿದಿನ ಹೊತ್ತಿಗೆ ಓದಿ ಪುರಾಣ ಪುಣ್ಯಕಥೆಗೆ ಓದಿ ತುಂಬ ಸಂಗ್ರಹಣೆ ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ಕೋತೀನಿ. ಅದು ಬೇಕು, ಇಲ್ಲ ಅನ್ನಲ್ಲ. ಹೆಚ್ಚಿನ ಶಿಕ್ಷಣಕ್ಕಾಗಿ, ಹೆಚ್ಚಿನ ಜ್ಞಾನಕ್ಕಾಗಿ ಬೇಕು, ಇಲ್ಲ ಅನ್ನಲ್ಲ. ಆದ್ರೆ ಈಗ ನಾನು ಪ್ರೆಸೆಂಟ್ಲಿ ಏನು ಬೇಕಾಗೈತಿ, ನಾನು ಎಲ್ಲಿ ಸಿಕ್ಕಾಕೊಂಡಿದ್ದೀನಿ, ನನಗೆ ಎಲ್ಲಿ ನಾನು ಏನು ಮಾಡಿದ್ರೆ ಆನಂದವಾಗಿರೋದಕ್ಕಾಗ್ತದೆ, ನನಗೆ ಆರೋಗ್ಯ ಸಿಗ್ತದೆ ಅಂತ ನಮ್ಮ ಗುರುಗಳಿಂದ ಪಾಠ ಬರ್ತಾವೆ. ಡೈಲಿ ಡೈಲಿ ಪಾಠ ಬರೋದ್ರಿಂದ ನಾವು ಆವಾಗಿಂದ ಆ ಪಾಠ ನಾವೇನೋ, ಯಾಕಂದ್ರೆ ಮನೆ ಅಂದಮೇಲೆ ಕಸ ಬೀಳ್ತದ, ಮನಸ್ಸು ಅಂದಮೇಲೆ ಕಲುಷಿತ ಆಗ್ತದಲ್ಲ. ಹಾಗಾದಾಗ ಏನೋ ಒಂದು ನನ್ನ ಮನಸ್ಸು ಕಲುಷಿತ ಆಗೋಷ್ಟ್ರ ನಮ್ಮ ಗುರುಗಳ ಪಾಠ ಏನು ಮಾಡ್ತೈತೆ ನಮಗೆ ಪರಿಶುದ್ಧರನ್ನಾಗಿ ಬರ್ತದೆ. ಏ ಬೇಡ, ಅದು ಸರಿ ಇಲ್ಲ, ಅಲ್ಲ ಅದು ಮಾಡೋದು ಅಂತ ನಮ್ಮ ಗುರುಗಳು ಹೇಳ್ತಾರೆ. ನೋಡ್ರಿ ಏನು ಹೇಳ್ತಾರೆ, ನೀವು ಪ್ರತಿಕ್ರಿಯೆ ಮಾಡಬೇಡ್ರಿ ಅಂತ ಹೇಳ್ತಾರೆ. ಏನು ತಕ್ಷಣ ರಿಯಾಕ್ಷನ್ ಮಾಡಬಾರ್ದು, ಮಾಡ್ರಿ ಆದ್ರೆ ಇಪ್ಪತ್ನಾಲ್ಕು ಗಂಟೆ ಬಿಟ್ಟು ಮಾಡ್ರಿ ಅಂತಾರೆ. ಇಪ್ಪತ್ನಾಲ್ಕು ಗಂಟೆ ಬಿಡೋಷ್ಟ್ರೊಳಗೆ ಆ ಸಿಟ್ಟೆ ಮರ್ತೋಗಿರ್ತದೆ, ಅವ್ರು ಅಂದಿದ್ದೆ ಮರ್ತೋಗಿರ್ತದೆ ನಮಗೆ. ನೀಡಿ ಮೌನವಾಗಿರ್ರಿ ಅಂತಾರೆ. ಮಹತ್ವರ ರೂಪಾಂತರಣೆಗೆ ಕಾರಣ ಅದೇ. ನೀವು ಇಪ್ಪತ್ನಾಲ್ಕು ಗಂಟೆ ಮೌನವಾಗಿದ್ದು ಪ್ರತಿಕ್ರಿಯಿಸಲಾರ ಇದ್ವಿ ಅಂದ್ರೆ ಏನಾಗ್ತದೆ, ಅದರಿಂದ ಮಹತ್ತರ ರೂಪಾಂತರಣೆ ಆಗ್ತದೆ ಅಂತ ಹೇಳ್ತಾರೆ. ಮಹತ್ತರ ರೂಪಾಂತರ ಕಾರಣ ಅದೇ ಕಾರಣ ಆಗಿಬಿಡ್ತದಂತ. ಅದ್ಭುತವಾಗಿ ಇರ್ತದೆ. ಆಗಿಂದಾಗೆ ಅಂದೇವು ಅಂದ್ರೆ ಬೇರೆನೇ ಆಗ್ತದೆ, ಗದ್ದಲ ಜಗಳ ಬರ್ತಾವೆ, ಬಿಸಿ ಭಾಳ ಇರ್ತೈತಲ್ಲ. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆ ಅದ ತಣ್ಣಗಾಗಿರ್ತದೆ ಅಷ್ಟೊತ್ತಿಗೆ, ಏಟೇಟೋ ಏನೇನೋ ಚೇಂಜ್ ಆಗಿರ್ತಾವೆ. ಹಾಗಾಗಿ ಮಹತ್ತರ ರೂಪಾಂತರಣೆ ಆಗ್ತೀವಿ ಅಂತ ತಿಳಿಸ್ತಾರೆ ಗುರುಗಳು. ಏನು ಅದ್ಭುತ ನೋಡ್ರಿ. ಮತ್ತು ಕೋಪದ ರೂಪಾಂತರ.
ಕೋಪ ಕೋಪವು ಒತ್ತಿ ಹಿಡಿಯುವುದು ಎಂದರೆ ಏನು? ಈ ಕೋಪ ಬಂದೈತಿ, ಕೋಪ ಮಾಡ್ಕೋಬಾರ್ದು ಮಾಡ್ಕೋಬಾರ್ದು ಅಂದ್ರೆ ಆಗೋದಿಲ್ಲ. ಅದು ಕೋಪ ಒತ್ತಿ ಹಿಡ್ಕೊಳಕ್ಕೆ ಆಗೋದಿಲ್ಲ. ಕೋ ಹಿಡಿಯೋದು ಎಂದರೆ ಏನಂದ್ರೆ ಪ್ರತಿಯಾಗಿ ಆಲೋಚಿಸುವುದು. ಕೋಪ ಒತ್ತಿ ಹಿಡ್ಕೊಂಡು ಪ್ರತಿಯಾಗಿ ಆಲೋಚಿಸುವುದು. ಪ್ರತಿಯಾಗಿ ಆಲೋಚನೆ ನಿಂತಾಗ ಆ ಕೋಪದ ಬಗ್ಗೆ ನಾವು ಯಾಕೆ ಬಂತು, ಯಾರು ಅವ್ರು ಅಂದ್ರಲ್ಲ, ಅವಕ್ಕೆ ಆಯ್ತಲ್ಲ, ಹೀಗಂದ್ರಲ್ಲ, ಹಾಗಂದ್ರ ಅದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ ನೋಡಿ ನಾವು. ಈ ಆಲೋಚನೆಗಳ ನಿಂತಾಗ ನಾವು ಆಲೋಚನೆ ಮಾಡಬಾರ್ದು ಅಂತ ಹೇಳ್ತಾರೆ. ಪ್ರತಿಯಾಗಿ ಆಲೋಚನೆ ನಿಂತಾಗ ಕೋಪಶಕ್ತಿ ರೂಪಾಂತರವಾಗ್ತದೆ. ಅಲ್ಲಿಗೆ ಕೋಪನೂ ಕಡಿಮೆ ಆಗ್ತದೆ, ಕೋಪದ ಶಕ್ತಿನೇ ರೂಪಾಂತರ ಬೇರೆನೇ ಆಗ್ತದಂತದ. ಹಾಂ, ಇದೇ ಕೋ ನಾವನು ಮಾಡಿರೋ ಕೋಪ ಸ್ವಲ್ಪ ಆಲೋಚನೆಯನ್ನು ನಿಂತಾಗ ಆಲೋಚನೆ ನಿಂತಾಗ ಅದು ಆ ಕೋಪದ ಅಲ್ ರೂಪಾಂತರ ಶಕ್ತಿ ರೂಪಾಂತರನೇ ಬೇರೆ ಆಗ್ತದಂತ. ಏನು ಅದ್ಭುತ ಅಂದ್ರೆ ನಾನು ಅಂದ್ಕೊಂಡು ಹೋಗಿ ಜಗಳ ಮಾಡ್ಬೇಕಂದಿದ್ದು ಒಂದು ಸ್ವಲ್ಪ ದಿನ ಬಿಟ್ಟು ಆಲೋಚನೆ ಮಾಡಿ ಥಿಂಕ್ ಮಾಡಿ ಎಲ್ಲ ಆಲೋಚನೆ ನಿಲ್ಲಿಸಿದಾಗ ಅದು ಸರಿ ತಪ್ಪು ಗೊತ್ತಾಗ್ತದೆ. ಅಲ್ಲಿಗೆ ಜಗಳನೂ ಬೇಡ ಏನೂ ಬೇಡ. ಆಗ ಕೋಪದ ಶಕ್ತಿನೇ ರೂಪಾಂತರ ಆವಾಗ ನಾವು ಆಗ್ತದೆ ಅದು. ನಾವು ಇದನ್ನು ಪರಿಪಾಲನೆಯಲ್ಲಿ ಇರಬೇಕು, ಆಚರಣೆಯಲ್ಲಿ ಇರಬೇಕು ಇವೆಲ್ಲ. ಅಂದ್ರಾಗ ಆಚರಣೆಯಲ್ಲಿದ್ದಾಗ ಎಲ್ಲ ಅನುಭವಗಳು ನೋಡ್ರಿ ಭಾಳ ಅದ್ಭುತ. ಓದೋದು ದೊಡ್ಡದಲ್ಲ, ಓದಿ ಓದಿ ಕೇಳೋದು ಸಂಗ್ರಹಣೆ ಮಾಡ್ಕೊಳ್ಳೋದು ದೊಡ್ಡದಲ್ಲ. ಯಾವುದೇ ಒಂದು ಪಾಠ ಯಾರೇ ಒಂದು ಗುರುಗಳು ಹೇಳ್ದ ಅಂದ್ರೆ ಅನುಭವಿಸ್ಬೇಕು, ಅದನ್ನು ಆಚರಣೆಯಲ್ಲಿ ಇರಬೇಕು. ಆಚರಣೆ ಅನುಭವ ಆಚರಣೆಯಲ್ಲಿದ್ದಾಗ ಅನುಭವ ಆಗ್ತವೆ, ಅನುಭವ ಆದಾಗ ಜ್ಞಾನೋದಯ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಂಟನೇದಾಗಿ ಸಂಸ್ಕಾರ ಮತ್ತು ಅಭ್ಯಾಸ. ನೋಡಿ, ಸಂಸ್ಕಾರ ಹಳೆಯ ದಾರಿಯನ್ನು ಬಿಟ್ಟು ಹೊಸ ದಾರಿ ನಿರ್ಮಿಸಬೇಕು, ಆಳವಾದ ಪ್ರಯತ್ನ ಬೇಕು. ಸಂಸ್ಕಾರ ಮತ್ತು ಅಭ್ಯಾಸ ಅಂದ್ರೆ ಏನಂದ್ರೆ ಹಳೆ ದಾರಿ ಬಿಡ್ಬೇಕಂತ, ಹಳೇದು ನಿನ್ನಿದು ಮನೆದು ಬಿಟ್ಟು ಬಿಟ್ಟು ಹೊಸ ದಾರಿ ಹಿಡೀರಿ, ಹೊಸ ದಾರಿ ನಿರ್ಮಿಸಬೇಕು, ಆಳವಾದ ಪ್ರಯತ್ನ ಬೇಕದು, ಆಳವಾಗಿ ಪ್ರಯತ್ನ ಮಾಡಬೇಕದು. ಇದ್ದಿದ್ದನ್ನೇ ಗುಂಡು ಮಾಡಿ ಗುಂಡಕ್ಕೆ ಮಾಡಿ ಇನ್ನೊಂದಿಷ್ಟು ರೌಂಡ್ ಹೊಡ್ಕೊಂಡು ಕೂಡೋದಲ್ಲ, ಅದನ್ನು ಬಿಟ್ಟು ಏನು ಮಾಡಬೇಕು, ಆಳವಾದ ಪ್ರಯತ್ನ ಮಾಡಿ ಅದನ್ನು ಚೇಂಜ್ ಮಾಡೋಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾರೆ. ಹೇಗಂದ್ರೆ ಹ್ಯಾಬಿಟ್ ಅಂತ ಒಂದು ಇದರ ವಿಶ್ಲೇಷಣೆ ಮಾಡ್ಯಾರ. ಹ್ಯಾಬಿಟ್ ಅಂದ್ರೆ ಎಚ್ ತೆಗೆದ್ರೆ habit H A B I T ಅದಲ್ಲ, ಎಚ್ ಎ ಬಿ ಐ ಟಿದಾಗ ಎಚ್ ತೆಗೆದ್ರೆ ಎ ಬಿ ಐ ಟಿ ಉಳೀತು. ಎ ಬಿ ಐ ಟಿ ಅಂದ್ರೇನು? A B I T A bit habit ಅಂದ್ರೆ ಸ್ವಲ್ಪ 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 ಅಲ್ಲ. ಎ ಬಿಟ್ ಅಂದ್ರೆ ಎ ಬಿಟ್ ಎ ತೆಗೆದ್ರೆ ಬರೀ ಬಿಟ್ಟಾಯ್ತು. ಬಿಟ್ ಅಂದ್ರೆ ಇದು, ಹಾಂ ಬಿಟ್ಟಾಯ್ತು. ಬಿಟ್ಟಲ್ಲಿ ಮತ್ತು ಬಿಟ್ಟಲ್ಲಿ ಬಿ ತೆಗೆದ್ರೆ ಬಿ ತೆಗೆದ್ರೆ ಏನಾಗ್ತದೆ? ಇಟ್ಟಾಗ್ತದೆ. ಎಷ್ಟು ನೋಡ್ರಿ ಹ್ಯಾಬಿಟಲ್ಲಿ ಎಷ್ಟು ವರ್ಡ್ಸ್ ಅದಾವು, ಎಷ್ಟು ಅದ್ಭುತ ಅದ ನೋಡ್ರಿ ಅದನ್ನು. ಇಟ್ಟಾಗುತ್ತೆ. ಇಟ್ಟಾಯ್ತಂದ್ರೆ ಇಟ್ಟಾಯ್ತು ಅಂದರೆ ಇದು, ಇದರ ಅರ್ಥ ಇದು. ಇಟ್ಟಂದ್ರೆ ಇದು.
ಹಾಂ, ಅಭ್ಯಾಸ ಬದಲಿಸಲು ದೊಡ್ಡ ದೊಡ್ಡ ಪ್ರಯತ್ನ ಬೇಡ, ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡಿದರೆ ಸಾಕು. ಕೊನೆಯಲ್ಲಿ ಇದು ಇಟ್ ಅಂದರೆ ನಾವು ಬಯಸುವ ಹೊಸ ವ್ಯಕ್ತಿತ್ವವೇ ಆಗುತ್ತದೆ, ಅದೇ ಆಗ್ತದೆ, ಇದೇ ಆಗ್ತದೆ, ಅದೇ ಇದು ಅಂತೀಯಲ್ಲ, ನನಗೇನು ಬೇಕಲ್ಲ ಇದು ಬೇಕಾಗಿತ್ತು ಅಂತೀನಲ್ಲ, ಅದು ನಾವು ಸ್ವಲ್ಪ ಸ್ವಲ್ಪನೇ ಬಿಟ್ಟಾಗ ಏನಾಗ್ತದೆ, ಇದು ಆಗ್ತದೆ, ಅದು ಏನಾಗ್ತದೆ ನಾನು ಅಂದ್ಕೊಂಡಿದ್ದಾಗ್ತದೆ, ಅದೇ ಆಗ್ತದೆ. ಆಗ ಸಾಕು, ಕೊನೆಯಲ್ಲಿ ಇದು ಇಟ್ಟಂದರೆ ನಾವು ಬಯಸುವ ಹೊಸ ವ್ಯಕ್ತಿತ್ವವೇ ಆಗ್ತದೆ, ನಾವೇನು ಬಯಸಿದ್ವಲ್ಲ ಅದು ವ್ಯಕ್ತಿತ್ವ ಆಗ್ತದೆ ಅಂತ ತಿಳಿಸ್ತಾರೆ. ಏನು ಸ್ವಲ್ಪ ಸ್ವಲ್ಪ ಬಿಡಬೇಕು, ಅಭ್ಯಾಸದಲ್ಲಿ ಇರಬೇಕು ನಾವು, ಯಾವುದೋ ಒಂದು ಕೆಟ್ಟದು ಬಿಡ್ತಾ ಹೋಗಬೇಕು. ಮತ್ತು ಧ್ಯಾನದಿಂದ ಒಳಗಿನ ಶಾಂತತೆ, ಹೊರಗೆ ಅಬ್ಜೆಕ್ಟ್ಲೆಸ್ ಪ್ಯೂರ್ ಪ್ಯೂರಿಫೈಲ್ ಪ್ಯೂರಿಫೈಲ್ ಜೀವನ. ಅಬ್ಜೆಕ್ಟ್ಲೆಸ್ ಅಂತ ನೋಡ್ರಿ, ಒಳಗಿನ ಶಾಂತತೆ, ಹೊರಗೆ ಅಬ್ಜೆಕ್ಟ್ಲೆಸ್ ಪ್ಯೂರಿಫೈ ಪ್ಯೂರಿಫುಲ್ ಜೀವನ ಅಂತ. ಪ್ಯೂರಿಫೈಸಿಬಲ್ ಪ್ಯೂರಿಫೈಸಿಬಲ್ ಏನು ಇದೇನೈತಿ ಇದು, ಓಕೆ ಪ್ಯೂರಿಫೈಸಿಬಲ್, ಹಾಂ ಜೀವನ, ಆ ಥರ ಜೀವನ ಆಗ್ತದಂತೆ ಅದು. ಧ್ಯಾನ ಒಳಗಿಂದ ಶಾಂತತೆ ಬರ್ತದಂತ ತಿಳಿಸ್ತಾರೆ. ಜೀವನದ ಸೂತ್ರಗಳಂತ ಮತ್ತೆ ಇದು ಒಂದು ಏನೋ ಜೀವನ ಸೂತ್ರ. ಆಡಂಬರವಿಲ್ಲದ ಸರಳತೆ, ಪ್ರಾಮಾಣಿಕತೆ, ಸತ್ಯನಿಷ್ಠೆ ಧ್ಯಾನ ಸಾಧನೆ ಆಗಬೇಕು. ಏನು ತಿಳಿಸ್ತಾರ? ಜೀವನ ಸೂತ್ರಗಳು ಆಡಂಬರವಿಲ್ಲ ಇರಬಾರ್ದಂತ ಹೇಳ್ತಾರೆ. ಸರಳವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು ಮತ್ತು ಸತ್ಯನಿಷ್ಠೆಯಿಂದ ಧ್ಯಾನ ಸಾಧನೆ ಆಗಬೇಕು. ಧ್ಯಾನ ಸಾಧನೆ ಆದಾಗ ಬರ್ತಾವ, ಸರಳತೆ ಬರ್ತದ, ಪ್ರಾಮಾಣಿಕತೆ ಬರ್ತದ, ಸತ್ಯನಿಷ್ಠೆ ಬರ್ತದ. ಧ್ಯಾನ ಸಾಧನೆಯಲ್ಲಿರಬೇಕು. ಪ್ರಯೋಗಾತ್ಮಕ ಮತ್ತು ಪ್ರತಿದಿನ ಪ್ರಯೋಗಾತ್ಮಕ ಜೀವನ ನಡೆಸ್ಬೇಕು ನಾನು. ಪ್ರಯೋಗಾತ್ಮಕ ಜೀವನ ವಸ್ತುವಿನಿಂದ ವಿರಾಟತೆ ಕಡೆಗೆ. ಏನು ಅದ್ಭುತ ಅಲ್ರಿ? ಏನದು ಸತ್ಯನಿಷ್ಠೆ ಧ್ಯಾನ ಸಾಧನೆ ಆಗಬೇಕು, ಪ್ರಯೋ ಪ್ರಯೋಗಾತ್ಮಕವಾಗಬೇಕು ಜೀವನ. ವಸ್ತುವಿನಿಂದ ವಿರಾಟತೆ ಕಡೆಗೆ ಆಸೆ ಬಿಡಬೇಕು ಎಂಬುದೇ ಮಹದಾಸೆ. ನೋಡ್ರಿ ಇದು ಇಲ್ಲಿ ನೋಡ್ರಿ, ಲಾಸ್ಟ್ ಏನು ಮಸ್ತ್ ಐತಿ. ಆಸೆ ಐತ್ಲ, ಆಸೆ ಬಿಡಬೇಕೆಂಬುದೇ ಮಹದಾಸೆ. <laughs> ಏನ್ರಿ ಇದು? ಈ ಆಸೆಗಳು, ಪ್ರಾಪಂಚಿಕ ಆಸೆಗಳನ್ನ ಬಿಡಬೇಕು ಎನ್ನುವುದೇ ಮಹದಾಸೆ. ಎಷ್ಟು ಅದ್ಭುತ ಅಲ್ಲ? ಈ ಥರ ಆಸೆಗಳು ನಮ್ಮವು ಆಗಬೇಕು. ಇನ್ನೊಂದು ಹತ್ತು ಸೀರೆ ತೊಗೊಂಡು, ಇನ್ನೊಂದು ಹತ್ತು ತೊಲೆ ಬಂಗಾರ ತೊಗೊಂಡು, ಇನ್ನೊಂದಿಷ್ಟು ಮನೆ ಮಾಡಿಕೊಂಡು, ಇಂಥ ಆಸೆಗಳನ್ನು ಬಿಡಬೇಕನ್ನುವ ಮಹದಾಸೆ ನನಗೆ ಇರ್ಬೇಕಂತ. ಏನು ಅದ್ಭುತ ಅಲ್ಲ? ಎಲ್ಲ ಎಸ್, ಭಾಳ ಖುಷಿ ಕೊಡ್ತಾನೆ ನಮ್ಮ ಗುರುಗಳ ಪಾಠಗಳು. ಅದಕ್ಕೆ ಇವೆಲ್ಲ ಒಂದೊಂದಾಗಿ ಆಚರಣೆ ತಂದಾಗ ಆನಂದ ಸಿಗ್ತದೆ.
ಈ ಹತ್ತನೇದಾಗಿ ಪ್ರಾಯೋಗಿಕ ಸಲಹೆಗಳು. ಪ್ರಾಯೋಗಿಕ ಸಲಹೆಗಳು ಏನು ಮಾಡ್ಬೇಕು, ಇದಕ್ಕಾದ್ರೆ ಏನು ಮಾಡ್ಬೇಕು ಸಲಹೆಗಳು ಈ ಥರ ಮಾಡ್ಬೇಕಾದ್ರೆ? ಯಾರಾದರೂ ಏನಾದರೂ ಅಂದ್ರೆ ಬೈದ್ರೆ ತಿದ್ದಿಕೊಳ್ಳಲು ಸಮಯ ತೆಗೆದುಕೊಳ್ಳಿ. ಯಾರು ಏನಾರು ಅಂತಾರಲ್ಲ, ಈ ಜನ ಅಂದಮೇಲೆ ಒಂದು ನಾಲ್ಕು ಮಂದಿ ನಮಗೆಲ್ಲ ನೂರಕ್ಕೆ ನೂರು ಯಾರು ಮಾರ್ಕ್ಸ್ ಕೊಡಲ್ಲ, ಕೊಡೋದು ಬೇಕಾಗಿಲ್ಲ ನಮಗೆ. ಅವರು ಹ್ಯಾಂಗಿದ್ದೀವಿ ಹಂಗೆ ಅಂತಾರೆ, ಇರ್ಲಾರ್ದು ಅಂತಾರೆ, ಓಕೆ ಪರವಾಗಿಲ್ಲ. ಹೆಂಗಾರ ಅಲ್ಲಿ ಯಾರು ಏನಾರ ಅಂದ್ರೆ ತಿದ್ದುಕೊಳ್ಳೋಕೆ ಸಮಯ ಕೊಡ್ಬೇಕಂತ ನಾವು ನಾವು ತಿದ್ದುಕೊಳ್ಳೋಕೆ ಅವ್ರು ನಮ್ಗೆ ಯಾಕಂದ್ರು ಏನಂದ್ರು ನೋಡಿಕೊಂಡು ಸಮಯ ಕೊಡಬೇಕು. ನಾವು ಏನಾರು ಅಂದಿದ ತಕ್ಷಣ ಅವ್ರಿಗೆ ರಿಯಾಕ್ಷನ್ ಮಾಡೋದು ಅಲ್ಲ, ಇದು ಪ್ರಯೋಗ ಮಾಡ್ಬೇಕು. ನಾನು ಯಾರು ಏನಾರು ಬೈದ್ರೆ ಅಂದ್ರೆ ಮಾಡ ಹ್ಞೂ ಓಕೆ ಅಂದ್ಬಿಟ್ಟು ಸಮಾಧಾನ ಆಗಿರಬೇಕು. ತಿದ್ದುಕೊಳ್ಳೋಕೆ ನಾವು ಸಮಯ ಕೊಡ್ಬೇಕು, ತೆಗೆದುಕೊಳ್ಬೇಕು ನಾವು. ಇನ್ನೂ ಒಂದು ಎರಡನೇದಾಗಿ, ಬೇರೆಯವರು ನಮ್ಮನ್ನು ಫೂಲ್ ಮಾಡಲು ಬಿಡಿ. ನಮಗೆ ಯಾಕದು ಫೂಲ್ ಮಾಡಲಕ್ಕೆ ಬಿಡೋದು, ಮೋಸ ಮಾಡಲಿ ಬಿಡು, ವಂಚನೆ ಮಾಡಲಿ ಬಿಡು, ಏನು ಮಾಡೋಕ್ಕೂ ಇದು ಅಹಂಕಾರ ಕರಗಿಸುವ ಸಾಧನ ಅಂತ ಹೇಳ್ತಾರೆ. ನನ್ನಲ್ಲಿರುವ ಅಹಂಕಾರ ಕರಗಿಸ್ಲಿಕ್ಕೆ ಮಾಡ್ಯಾರ, ನನಗೆ ಅಹಂಕಾರ ಸೊಕ್ಕು ಮುರಿಲಕ್ಕಂತೀವಲ್ಲ, ಅದೊಂದು ಸಾಧನ ಅಂತ. ನಮ್ಮನ್ನ ಯಾರು ಫೂಲ್ ಮಾಡಿದ್ರು ಅದು ಮತ್ತು ನಾವು ಭಾಳ ಜಾಣ ಜಾಣ ಅಂತಿರ್ತೀವಲ್ಲ, ಅದಕ್ಕೆ ನಮ್ಮನ್ನು ಫೂಲ್ ಮಾಡಿದ್ವರಂದ್ರೆ ಅದು ಸಾಧನೆ ಮಾಡ್ಕೊಬೇಕಂತ ನಾವು. ನನ್ನ ಅಹಂಕಾರ ಕರಗಿಸುವ ಸಾಧನ ಆಯಿತು ಅಂತ ಈ ಥರ ತಗೋಬೇಕು ನಾನು. ನೋಡ್ರಿ, ಇದು ಒಂದೇ ಮಾತು. ಈಗ ಯಾರ ನಮಗೆ ಏನಾರ ಫೂಲ್ ಮಾಡ್ಯಾರಂದ್ರೆ ನನ್ನ ನೋಡು ಹೆಂಗೆ ತಿಳ್ಕೊಂಡ್ರು, ನಮ್ಮನ್ನ ಏನು ತಿಳ್ಕೊಂಡಾರ ಅವರು, ನನ್ನ ಹುಚ್ಚರು ತಿಳ್ಕೊಂಡಾರ, ನನ್ನ ಕತ್ತೆ ಅಂತ ತಿಳ್ಕೊಂಡಾರ, ಹೀಗೆಲ್ಲ ನಾವು ಮಾತಾಡ್ತೀವಲ್ಲ, ಇದನ್ನೆಲ್ಲ ಅದನ್ನ ಏನಂದ್ರೆ ನಮ್ಮ ಅಹಂಕಾರ ಕರಗಿಸುವರು ಸಾಧನ ಅವರು ಅಂತ ತಿಳ್ಕೊಬೇಕು. ಎಷ್ಟು ಅದ್ಭುತ ಅಲ್ಲ. ಅದಕ್ಕಾಗಿ ಹೇಳೋದು, ನಮ್ಮ ಗುರುಗಳ ಪಾಠಗಳನ್ನು ಆಲಿಸೋಣ, ಆಚರಣೆಯಲ್ಲಿರೋಣ. ಹೀಗೆ ನೋಡ್ರಿ, ನಮ್ಮ ಗುರುಗಳ ಪಾಠ ಒಂದೊಂದು ಕೂಡ ಹೀಗಿರ್ತಾವೆ. ನಮ್ಮ ಪತ್ರೀಜಿ ಗುರುಗಳ ವಾಣಿಯಿಂದ, ಆ ಸಂದೇಶಗಳಿಂದ ಇವು ಸಣ್ಣ ಸಣ್ಣ ಈ ಥರ ನಮ್ಮ ಗುರುಗಳು ಹೇಳ್ತಾರೆ ಅಂಶಗಳು, ಮುಖ್ಯ ಅಂಶಗಳನ್ನು ನಮ್ಮ ಗುರುಗಳು ಪ್ರತಿದಿನ ಈ ಪತ್ರೀಜಿ ವಾಣಿಯ ಸಂದೇಶದಿಂದ ಹೀಗೆಲ್ಲ ತಿಳಿಸ್ತಾರೆ. ಅವರು ತಿಳಿಸಿರೋದನ್ನು ಬರ್ಕೊಂಡಿರೋದು, ಬರೆದಿರೋದನ್ನು ನಾ ಅವ್ರು ತಿಳಿಸಿರೋದನ್ನು ನಾನು ಹೇಳಿರೋದು. ಅವರು ತಿಳಿಸ್ಯಾರ, ನಾನು ಹೇಳೇನಿ. ಯಾಕಂದ್ರೆ ತಿಳಿಸೋದಕ್ಕೂ ಹೇಳೋದಕ್ಕೂ ತುಂಬ ವ್ಯತ್ಯಾಸ ಐತಿ. ಅವ್ರು ಹೇಳ್ದಂಗೆ ಡಿಟ್ಟು ಬರುವುದಿಲ್ಲ. ಅದಕ್ಕಾಗಿ ನನಗೆ ತಿಳಿದಿದ್ದು ಏನಾರ ಸ್ವಲ್ಪ ಒಂದು ವರ್ಡ ಎರಡು ವರ್ಡ ಹೆಚ್ಚು ಕಮ್ಮಿ ಆಗಿರ್ತಾವಲ್ಲ, ಅದಕ್ಕೆ ನಾವು ಹೇಳೋದು ಅಂತಾರೆ. ಗುರುಗಳು ತಿಳಿಸ್ತಾರ, ನಮ್ಮಂಥವ್ರು ಹೇಳ್ತೇವೆ ನಾವು. ಅರ್ಥ ಹೇಳ್ತಾ ಈಗ ಪರಿಪಾಲನೆ ಇರೋನಲ್ಲ, ಸಿಟ್ಟು ಹ್ಯಾಂಗೆ ಕಡಿಮೆ ಮಾಡ್ಕೋಬೇಕು, ಯಾವಾಗ ನಾವು ಪ್ರಾಮಾಣಿಕತೆ ಇದ್ದಾಗ ಯಾವ ಆಸೆಗಳಿರ್ಬೇಕು ನಮಗೆ, ಮತ್ತು ನಾವು ಯಾರಾದ್ರೂ ಏನಾರಂದ್ರೆ ನಾವು ಏನು ಮಾಡ್ಬೇಕು, ಅದಕ್ಕೆ ಯಾವ್ರಿಗೆ ಸಮಯ ಕೊಡಬೇಕು, ಇವೆಲ್ಲ ಸಣ್ಣ ಸಣ್ಣ ಟಿಪ್ಸ್ ಅದಾವೆ. ಮತ್ತು ಸ್ವಲ್ಪ ಸ್ವಲ್ಪ ಆಗಿ ಸ್ವಲ್ಪ ಸ್ವಲ್ಪ ಆಗಿ ಎಲ್ಲ ಅಭ್ಯಾಸನ, ಕೆಟ್ಟ ಅಭ್ಯಾಸಗಳನ್ನ ಬಿಡ್ತಾ, ಒಳ್ಳೆಯ ಅಭ್ಯಾಸಗಳನ್ನು ಸ್ವಲ್ಪ ಸ್ವಲ್ಪ ಮಾಡ್ತಾ, ಕೆಟ್ಟ ಅಭ್ಯಾಸನ ಸ್ವಲ್ಪ ಸ್ವಲ್ಪ ಬಿಡ್ತಾ, ನಮಗೆ ಬೇಕಾಗಿರೋದನ್ನು ಏನು ಬೇಕಾಗಿರ್ತದೆ, ಇದು ಬೇಕಾಗಿರ್ತದಲ್ಲ ಏನೋ ಒಂದು, ಅದನ್ನು ಪಡ್ಕೊಳ್ಳೋಣ. ಪಡಿತೀರಿ ನೀವು, ಹೊಸ ವ್ಯಕ್ತಿತ್ವ ವ್ಯಕ್ತಿನೇ ಆಗ್ತೀರಿ ನೀವು ಅಂತ ತಿಳಿಸ್ತಾರೆ ಗುರುಗಳು ಅಲ್ಲ. ಎಸ್, ಓಕೆ, thank you. ಇವು ನಮ್ಮ ಗುರುಗಳ ವಾಣಿಯಿಂದ ಇವತ್ತು ಹೊಸದು ಈ ಥರ ನಮ್ಮ ಗುರುಗಳ ವಾಣಿ, ನಮ್ಮ ಗುರುಗಳ ಸಂದೇಶದಿಂದ ಬಂದ ಅಂಶಗಳನ್ನು ನಮ್ಮ ಗುರುಗಳು, ನಮ್ಮ ನನ್ನ ಗುರುಗಳು ತಿಳಿಸಿರೋದನ್ನ ನಿಮಗೆ ಹೇಳಿದ್ದೀನಿ. ಸ್ವಲ್ಪನಾದರೂ ಪರಿಪಾಲನೆಯಲ್ಲಿರೋಣ. ಈ ವಿಡಿಯೋನ ಬೇರೆ ಬೇರೆಯವರಿಗೆಲ್ಲ ಫಾರ್ವರ್ಡ್ ಮಾಡಿರಿ. ಯಾಕಂದ್ರೆ ಇದು ನಮ್ಮ ಗುರುಗಳ ವಾಣಿ ಅಂದ್ರೆ ಅದ್ಭುತ. ದಿನಕ್ಕೆ ಪ್ರತಿದಿನ ನಾನು ಎಲ್ಲಿ ಸಿಕ್ಕಾಕೊಂಡಿನಲ್ಲ ಅಲ್ಲಿಂದ ಹೊರಗೆ ಬರೋಕೆ ಏನು ಪ್ಲಾಟ್ಫಾರ್ಮ್ ದಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹೈವೇ ಹೈವೇನೇ ನೋಡ್ರಿ ಇವೆಲ್ಲ, ಆರ್ಡಿನರಿ ಅಲ್ಲ. ಇದನ್ನು ಪರಿಪಾಲನೆಯಲ್ಲಿ ಇದ್ನಂದ್ರೆ ಆನಂದ ಸಿಕ್ಕೇ ಬಿಡ್ತೈತಿ. ನನ್ನ ಕೆಲಸ ಏನು ಮುಖ್ಯವಾಗಿ ಪರಿಪಾಲನೆಯಲ್ಲಿ ಆಚರಣೆಯಲ್ಲಿರೋದು, ಕೇಳೋದು, ಆಚರಣೆಯಲ್ಲಿರೋದು. ಇಷ್ಟು ಮಾಡೋಣಲ್ಲ. ಇದು ಏನು, ಇದು ಮಾಡಿದ್ರೆ ಏನು ಬರ್ತದ? ವ್ಯಕ್ತಿತ್ವ ಹೆಚ್ಚಾಗ್ತದೆ, ವ್ಯಕ್ತಿತ್ವನೇ ಬದಲಾಗ್ತದೆ, ಉನ್ನತ ಉನ್ನತವಾಗಿರ್ತೀವಿ, ಆನಂದವಾಗಿರ್ತದೆ, ಆರೋಗ್ಯವಾಗಿರ್ತೈತಿ. ಇವೆಲ್ಲ ಆಚರಣೆಯಲ್ಲಿದ್ರೆ ಇಷ್ಟು ಫ್ರೀಯಾಗಿ ಸಿಗ್ತದೆ ಇದು. ಎಲ್ಲಿ ಹೋಗಿ ಯಾವುದು ಡೊನೇಷನ್ ಕೊಟ್ಟು, ಯಾವ ಎಲ್ಲರೇ ಹೋಗಿ ದುಡ್ಡು ಕೊಟ್ಟು ಆರು ದಿನ ಹತ್ತು ದಿನ ನಾವೆಲ್ಲ ಕಾರ್ಯಾಗಾರಕ್ಕೆ ಅಲ್ಲಿ ಅಟೆಂಡ್ ಆಗಿ ಮನೆ ಮಾರ ಬಿಟ್ಟು ಹೋಗೋದೇನಿಲ್ಲ ನೋಡಿರಿ. ನಮ್ಮ ಗುರುಗಳು ಬೆಳಗ್ಗೆ ದಿನಾಲು ಪ್ರತಿದಿನ ಒಂದು ಗುರು ಸಂದೇಶ ಪತ್ರೀಜಿ ವಾಣಿಯಿಂದ ಅವು ಬಂದ ಸಂದೇಶಗಳನ್ನು ಈ ಥರ ತಿಳಿಸಿ ನಮ್ಮಲ್ಲಿರುವ ಕಲ್ಮಶ, ಶರೀರದಲ್ಲಿರುವ ಕಲ್ಮಶನೂ ಧ್ಯಾನದಿಂದ ತೆಗಿತಾರೆ, ಮನಸ್ಸಿಗೆ ಮನಸ್ಸಿನಲ್ಲಿ ಇರುವ ಕಲ್ಮಶನೂ ಕೂಡ ಪಾಠದಿಂದ ಹೊರಗಡೆ ಹಾಕ್ತೀವಿ. ಶರೀರದಿಂದ ಕಲ್ಮಶ ಉಸಿರಿನ ಮೂಲಕ ಶರೀರದಿಂದ ಕಲ್ಮಶ ಹೊರಗೆ ಹಾಕ್ತದ ಹಾಕ್ತೀವಿ. ಮತ್ತು ನಮ್ಮ ಗುರುಗಳ ಪಾಠದಿಂದ ನಮ್ಮ ಮನಸ್ಸಿನಲ್ಲಿರುವ ಕಲ್ಮಶನ ಹೊರಗಡೆ ಹಾಕ್ತೀವಿ. ಆಚರಣೆಯಲ್ಲಿ ಇದ್ದಾಗ ಇರೋಣಲ್ಲ ಎಲ್ಲರೂ ಈ ಕಲ್ಮಶ ಇಟ್ಕೊಂಡು ಏನೈತಿ, ಹಾಂ ನಾನು ನಂದು ಅನ್ನೋದೇನದ ಎಲ್ಲ ಖಾಲಿ ಐತಿ, ಒಂದಿನ ಬಿಟ್ಟು ಹೋಗೋದದ. ಇರೋ ತನಕ ಪ್ರೀತಿ ಪ್ರೇಮದಿಂದ ಸಹಬಾಳ್ವೆದಿಂದ ಎಲ್ಲ ಸರಳ ಸ್ವೀಕಾರದೊಂದಿಗೆ ಜೀವಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, okay, thank you, thank you ಎಲ್ಲರಿಗೂ ಕೂಡ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ವಿಡಿಯೋನ. ಇನ್ನು ಹೊಸ ಹೊಸ ಸಂದೇಶಗಳ ಗುರುವಾಣಿಗಳನ್ನು ತೊಗೊಂಡು ಬರ್ತೀನಿ, ಹೇಳ್ತಾ ಇರ್ತೀನಿ, ಅದ್ಭುತ ಅಂತ ತಿಳಿಸ್ತಾ ಇರ್ತೀರಿ. Thank you. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ ಇನ್ನೊಬ್ರು ಇನ್ನೊಬ್ಬರಿಗೆ. ವಿಡಿಯೋ ತುಂಬ ಲಾಂಗ್ ಮಾಡಲ್ಲ ನಾನು, ಯಾಕಂದ್ರೆ ನೋಡೋಕೆ ಬೇಸರ ಆಗ್ತದೆ ಎಲ್ಲ, ಫಾಸ್ಟ್ ಜೀವನ ಅಲ್ಲ ಈಗ. ಅದಕ್ಕಾಗಿ ಸುಮ್ಮ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವಿಡಿಯೋ ಇರ್ತದೆ, ಏನು ಬೇಜಾರಾಗೋದಿಲ್ಲ. ಕೇಳ್ರಿ ಅಂತ ಕೇಳ್ರಿ, ಆಲಿಸ್ರಿ, ಆಚರಣೆಯಲ್ಲಿರ್ರಿ, ಆನಂದದ ಜೀವನ ನಡೆಸೋಣ ಅಂತ ಹೇಳ್ತೀನಿ. ಎಸ್, ಓಕೆ, ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ. ಎಸ್.